ವೃತ್ತಿಪರತೆ ಅಥವಾ ಪರಿಪೂರ್ಣತೆ, ಯಾವುದು ಯಶಸ್ಸಿಗೆ ನಿಜವಾದ ಮಾನದಂಡ? ಇದು ಇವತ್ತಿನ ನಮ್ಮ ಚರ್ಚೆ. ತುಂಬಾ ಸಲ ಈ ಎರಡೂ ಪದಗಳು, ಅಂದ್ರೆ Professionalism ಮತ್ತೆ Perfectionism, ಇದರಲ್ಲಿ ಸ್ವಲ್ಪ ಗೊಂದಲ ಆಗತ್ತಲ್ವಾ?
ಹೌದು ಹೌದು, ಆಗತ್ತೆ. ಯಾಕಂದ್ರೆ ಎರಡೂ ಒಂದೇ ಥರ ಕೇಳಿಸ್ತೆ ಕೆಲವೊಮ್ಮೆ.
ಸರಿ, ನಮ್ಮ ಹತ್ರ ಇರೋ ಮೂಲಗಳ ಪ್ರಕಾರ ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಲಾಂಗ್ ಟರ್ಮ್ ಸಕ್ಸಸ್ಗೆ, ಅಂದ್ರೆ ದೀರ್ಘಕಾಲೀನ ಯಶಸ್ಸಿಗೆ ಬಹಳ ಮುಖ್ಯ ಅಂತ ಹೇಳಲಾಗುತ್ತೆ.
ಖಂಡಿತ. ಇಲ್ಲಿ ಮೂಲ ಪ್ರಶ್ನೆ ಏನಂದ್ರೆ, ಯಶಸ್ಸಿಗೆ ನಾವು ಜಾಸ್ತಿ ವೃತ್ತಿಪರರಾಗಿರ್ಬೇಕಾ ಅಥವಾ ಪರಿಪೂರ್ಣತೆನೆ ಸಾಧಿಸೋಕೆ ಪ್ರಯತ್ನ ಪಡಬೇಕಾ?
ಹೌದು, ಮೂಲಗಳೇನ್ ಹೇಳುತ್ತೆ ನೋಡೋಣ ಬನ್ನಿ.
ಓಕೆ.
ಸರಿ, ಹಾಗಾದ್ರೆ ಮೊದಲು ಈ ಪದಗಳನ್ನೇ ಸ್ವಲ್ಪ ಬಿಡಿಸಿ ನೋಡೋಣ. ವೃತ್ತಿಪರತೆ ಅಂದ್ರೇನು, ಪರಿಪೂರ್ಣತೆ ಅಂದ್ರೇನು? ಮೂಲಗಳು ಹೇಳೋ ಹಾಗೆ ಇವೆರಡೂ ಒಂದೇ ಅಂತೂ ಅಲ್ಲ.
ಖಂಡಿತ ಅಲ್ಲ. ಅದೇ ಮುಖ್ಯವಾದ ವ್ಯತ್ಯಾಸ. ನೋಡಿ, ವೃತ್ತಿಪರತೆ ಅಂದ್ರೆ ಹೈ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡೋದು, ಜವಾಬ್ದಾರಿಯಿಂದ ಇರೋದು, ಟೈಮ್ಗೆ ಸರಿಯಾಗಿ ಕೆಲಸ ಮುಗಿಸೋದು.
ಕೆಲಸವನ್ನ ಚೆನ್ನಾಗಿ ಮಾಡಕ್ಕೆ ಪ್ರಯತ್ನ ಪಡೋದು ಅಂತಾಯ್ತು.
ಹೌದು, ಅತ್ಯುತ್ತಮವಾಗಿ ಮಾಡೋಕೆ ಟ್ರೈ ಮಾಡೋದು. ಆದರೆ ಪರಿಪೂರ್ಣತೆ ಇದೆಯಲ್ಲ, ಅದು ಸ್ವಲ್ಪ ಬೇರೆ.
ಹೆಂಗೆ?
ಪರಿಪೂರ್ಣತೆ ಅಂದ್ರೆ ಎಲ್ಲವೂ ದೋಷನೇ ಇರಬಾರ್ದು, ಪರ್ಫೆಕ್ಟಾಗಿ ಇರ್ಬೇಕು ಅನ್ನೋ ಒಂದು ಕೆಲವೊಮ್ಮೆ ಅತಿಯಾದ ಒತ್ತಡ ಅಂತನೂ ಹೇಳ್ಬಹುದು.
ಓ.
ಸಣ್ಣ ತಪ್ಪುಗಳ ಬಗ್ಗೆನೂ ವಿಪರೀತ ಭಯ, ಯಾರಾದ್ರೂ ಏನಾದ್ರೂ ಅಂದ್ರೆ ತಕ್ಷಣ ಬೇಜಾರಾಗೋದು, ಆಮೇಲೆ ರಿಯಲಿಸ್ಟಿಕ್ ಆಗಿ ಇರಲ್ಲ ನಿರೀಕ್ಷೆಗಳು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಮೂಲಗಳ ಪ್ರಕಾರ ಸ್ವಲ್ಪ ಮಟ್ಟಿಗೆ Imperfection ಅಂದ್ರೆ ಅಪರಿಪೂರ್ಣತೆ ಒಪ್ಕೊಳ್ಬೋದು. ಕೆಲವೊಮ್ಮೆ ಅದು ಬೇಕಾಗುತ್ತೆ ಕೂಡ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ ಅಲ್ವಾ? ಅಂದ್ರೆ ಎಲ್ಲವೂ 100ಕ್ಕೆ 100 ಪರ್ಫೆಕ್ಟಾಗಿ ಇರಲೇಬೇಕು ಅಂತ ಹಠ ಹಿಡಿಯೋದು ಸರಿಯಿಲ್ಲ ಅಂತ.
ಹೌದು.
ಆದ್ರೆ ಹಾಗಂತ ವೃತ್ತಿಪರತೆಯ ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಅರ್ಥನಾ?
ಇಲ್ಲ, ಖಂಡಿತ ಇಲ್ಲ. ಇಲ್ಲೇ ನೋಡಿ ಆ ಬ್ಯಾಲೆನ್ಸ್ ಇರೋದು. ಮೂಲಗಳು ವೃತ್ತಿಪರತೆಯ ಉನ್ನತ ಗುಣಮಟ್ಟಗಳನ್ನ ಪಾಲಿಸ್ಬೇಕು ಅಂತ ತುಂಬಾ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಆ ಸ್ಟ್ಯಾಂಡರ್ಡ್ಸ್ ಇಲ್ಲ ಅಂದ್ರೆ ನಂಬಿಕೆನೇ ಹೋಗುತ್ತೆ, ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಉಳಿಯಲ್ಲ. ಆದ್ರೆ ಪರಿಪೂರ್ಣತೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಏನಾಗುತ್ತೆ?
ಪ್ರೋಗ್ರೆಸ್ ನಿಂತೋಗ್ಬೋದಾ?
ಎಕ್ಸಾಕ್ಟ್ಲಿ. ಪ್ರೋಗ್ರೆಸ್ ನಿಲ್ಲುತ್ತೆ. ಪರಿಪೂರ್ಣತೆ ಬೇಕು ಅಂತ ಸಣ್ಣ ಸಣ್ಣ ವಿಷಯಗಳಲ್ಲೇ ವಿಪರೀತ ಟೈಮ್ ವೇಸ್ಟ್ ಆಗ್ಬೋದು.
ಹೌದು ಹೌದು.
ಮುಖ್ಯವಾದ ಡೆಡ್ಲೈನ್ ಮಿಸ್ ಆಗ್ಬೋದು. ಹೊಸ್ದಾಗಿ ಏನಾದ್ರೂ ಟ್ರೈ ಮಾಡೋಕೆ ಅಥವಾ ರಿಸ್ಕ್ ತಗೊಳ್ಳೋಕೆ ಹೆದರಿಕೆ ಆಗತ್ತೆ, ಯಾಕಂದ್ರೆ ತಪ್ಪು ಮಾಡ್ಬಿಡ್ತೀನಿ ಅನ್ನೋ ಭಯ.
ಇದನ್ನ ಅನಾಲಿಸಿಸ್ ಪ್ಯಾರಾಲಿಸಿಸ್ ಅಂತಾರಲ್ಲ, ಆ ತರಹನ ಅತಿಯಾಗಿ ಯೋಚನೆ ಮಾಡಿ ಏನೂ ಮಾಡದೇ ಇರೋದು.
ಅದೇ ಅದೇ, ತುಂಬಾ ಚೆನ್ನಾಗಿ ಹೇಳಿದ್ರಿ. ವೃತ್ತಿಪರತೆ ಅಂದ್ರೆ ರಿಸೋರ್ಸಸ್, ಮುಖ್ಯವಾಗಿ ಟೈಮ್, ಅದನ್ನ ಸ್ಮಾರ್ಟ್ ಆಗಿ ಯೂಸ್ ಮಾಡೋದು.
ಸರಿ.
ಯಾವುದು ಸಾಕಷ್ಟು ಚೆನ್ನಾಗಿದೆ ಮತ್ತೆ ಯಾವುದು ನಿಜವಾಗ್ಲೂ ಹೈ ಸ್ಟ್ಯಾಂಡರ್ಡ್ ಇದೆ ಅನ್ನೋದನ್ನ ಗುರುತಿಸೋ ವಿವೇಚನೆ ಬೇಕು. ಹೈ ಪ್ರೊಫೆಷನಲ್ ಸ್ಟ್ಯಾಂಡರ್ಡ್ಸ್ ಇದ್ರೆ ಸ್ಥಿರತೆ, ನಂಬಿಕೆ ಬರುತ್ತೆ. ಅದೇ ಯಶಸ್ಸಿನ ಅಡಿಪಾಯ. ಆದ್ರೆ ಪರಿಪೂರ್ಣತೆ ಬೆನ್ನು ಹತ್ತಿದ್ರೆ ಈ ಅಡಿಪಾಯನೇ ಅಲುಗಾಡಬಹುದು.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ತಗೋಬೇಕಾದ ಪಾಠ ಏನು?
ನಮ್ಮ ಕೆಲಸದಲ್ಲಿ ಬೆಸ್ಟ್ ಕೊಡೋಕ್ ಟ್ರೈ ಮಾಡಬೇಕು, ಹೈ ಪ್ರೊಫೆಷನಲ್ ಸ್ಟ್ಯಾಂಡರ್ಡ್ಸ್ ಇಟ್ಕೋಬೇಕು.
ಹೌದು.
ಆದರೆ Perfectionism ಅನ್ನೋ ಭ್ರಮೆಯಲ್ಲಿ ಸಿಕ್ಕಾಕೋಬಾರ್ದು. ತಪ್ಪುಗಳಿಂದ ಕಲಿಯೋ ಮನೋಭಾವ ಇರಬೇಕು ಅಲ್ವಾ?
ಕರೆಕ್ಟ್. ತಪ್ಪುಗಳ ಭಯದಲ್ಲಿ ಕೆಲ್ಸನೇ ಮಾಡ್ದೆ ಕೂರೋದು ಸರಿಯಿಲ್ಲ. ಆ ಒಂದು ಸೂಕ್ಷ್ಮ ಗೆರೆ ಇದೆ ನೋಡಿ, ಅದನ್ನ ಅರ್ಥ ಮಾಡ್ಕೋಬೇಕು. ಗುಣಮಟ್ಟದಲ್ಲಿ ರಾಜಿ ಬೇಡ, ಅದರ ಪ್ರಗತಿ ಕಡೆ ಗಮನ ಇರ್ಬೇಕು. ಸ್ವಲ್ಪ ಅಪರಿಪೂರ್ಣತೆ ಇದ್ರೂ ನಡೆಯುತ್ತೆ, ಅದು ಯಶಸ್ಸಿಗೆ ಅಡ್ಡಿಯಾಗಲ್ಲ, ಅದು ಸಹಜ ಕೂಡ.
ಈ ಮಾತುಗಳೆಲ್ಲ ಬರೀ ಥಿಯರಿ ತರಹೇ ಕೇಳಿಸ್ತಾ ಇಲ್ಲ, ಇದು ಅನುಭವದಿಂದ ಬಂದ ಹಾಗೇ ಇದೆ. ಬಹುಶಃ CorporateLife ಇರ್ಬೋದು ಅಥವಾ ಸಾಮಾನ್ಯ ಜೀವನದ ಅನುಭವಗಳಿಂದಾನ.
ಹೌದು ಹೌದು, ಖಂಡಿತ. ಆಕ್ಚುಲಿ ಈ ಚರ್ಚೆಯ ಮೂಲ ವಿಷಯ ಇದೆಯಲ್ಲ, ಅದು ಒಬ್ಬ ವ್ಯಕ್ತಿಯ ಲೈಫ್ ಎಕ್ಸ್ಪೀರಿಯನ್ಸ್ನಿಂದ ಬಂದಿರೋದು.
ಓ ಹೌದಾ?
ಹೌದು.
ಸರಿ ಸರಿ. ಅಂದ್ರೆ ನಾವೀಗ ಮಾತಾಡ್ತಿರೋ ಈ ವಿಚಾರಗಳು RupeshJain ಅವರ ಜೀವನಾನುಭವದ ಆಧಾರದ ಮೇಲೆ ಬಂದಿವೆ ಅಂತಾಯ್ತು. ಇದನ್ನ ಮೂಲದಲ್ಲಿ RupeshDilSe ಅಂತ ಹೇಳಿದ್ದಾರೆ.
ಹಾ, RupeshDilSe, ರೂಪೇಶ್ ಹೃದಯದಿಂದ ಅಂತ.
ಹೌದು, ಅವರ ವೈಯಕ್ತಿಕ ಜೀವನದ ಪಾಠಗಳು ಅಂತ ಇದು. ಸೊ ಇದು ಬರೀ ಸಿದ್ಧಾಂತ ಅಲ್ಲ, ಅನುಭವದಿಂದ ಕಲಿತ ಪಾಠಗಳನ್ನ ಹಂಚಿಕೊಳ್ಳೋ ಪ್ರಯತ್ನ.
ಇದು ಈ ಸಲಹೆಗಳಿಗೆ ಇನ್ನಷ್ಟು ಏನಂತಾರೆ ತೂಕ ಕೊಡುತ್ತಲ್ವಾ?
ನಿಜ.
ಹಾಗಾದ್ರೆ ಕೊನೆದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಡೋಣವೇ?
ಖಂಡಿತ.
ನಮ್ಮ ಕೆಲ್ಸದಲ್ಲಿ, ನಮ್ಮ ಜೀವನದಲ್ಲಿ ನಾವು ಯಾವಾಗ ವೃತ್ತಿಪರತೆಯಿಂದ ಆಚೆ ಹೋಗಿ ಆರೋಗ್ಯಕ್ಕೆ ಹಾನಿಕಾರಕ ಆಗೋ ತರಹದ ಪರಿಪೂರ್ಣತೆಯ ಕಡೆಗೆ ಜಾರ್ತೀವಿ? ಆ ಲೈನ್ ಯಾವುದು? ಅದನ್ನ ಗುರ್ತಿಸೋದ್ ಹೇಗೆ?
ಒಳ್ಳೆ ಪ್ರಶ್ನೆ. ಇದರ ಬಗ್ಗೆ ಯೋಚನೆ ಮಾಡೋದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಮೊದಲ ಹೆಜ್ಜೆ ಆಗ್ಬೋದನ್ಸುತ್ತೆ.